ಎಲ್ಲಪ್ಪ, ಅವ್ರದ್ದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ. ಏನು ನಮ್ಮ ಹತ್ರ ಏನು ಆಟ ಆಡ್ತಾ ಇದೀಯಾ? ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಐತೆ. ನಿನ್ನ ಹತ್ರ ಇರೋ ಡಾಕ್ಯುಮೆಂಟ್ಸ್ ತೆಗಿಯಪ್ಪ.
ಸರ್, ಅದು ಮನೇಲಿ ಇಟ್ಟಿದ್ದೀನಿ, ಮನೇಲಿ ಇಟ್ಟಿದ್ದೀನಿ ಸರ್. ನಂದೇ ಇದು ಸೈಟು.
ಸರ್, ನೀವೇನು ನಮ್ಮನ್ನ ಅಷ್ಟೊಂದು ಚೀಪಾಗಿ ನೋಡ್ತಾ ಇದ್ದೀರಾ? ನಾವೊಂದು ಮೊಬೈಲೆಲ್ಲ ಇದೆ, ಬೇಕಾದ್ರೆ ತೋರಿಸ್ತೀನಿ ತಡೀರಿ. ಅಣ್ಣ, ತೋರ್ಸೋಣ, ನಿನ್ನ ಹತ್ರ ಐತಲ್ಲ, ನಿನ್ನ ಹೆಸರಲ್ಲೇ ಇರೋದಲ್ವ, ತೋರ್ಸು. ಓ, ಇವ್ರು ಯಾಕೋ ನಮ್ಮನ್ನ ನಂಬಲ್ಲ, ನಾವೇನೋ ಮೋಸ ಮಾಡ್ತಿದೀವಿ ಅನ್ಕೊಬಿಟ್ಟವ್ರೆ.
ನೋಡಿ ಸರ್, ಇಲ್ಲೇ ಇದೆ ಇದೆ.
ಹೌ, ನಿಂಗೇನು ತಲೆಗಿಲೆ ಕೆಟ್ಟೈತೆ ಇಲ್ಲ? ಇದು ಫೋರ್ ನ ಫೋರ್ ನಾನ್ನೂರ ಹನ್ನೊಂದು, ನೀನ್ ಸೈಟ್ ಇರೋದು ನಾನ್ನೂರ ಇಪ್ಪತ್ತೊಂದು. ಏನೇ ಮಾತಾಡ್ತಿದ್ದೆ ನೀನು?
ಇಲ್ಲ ಸರ್, ನಾನು ತಗೊಂಡಿದ್ದು ಇದೇ ಸೈಟು. ನೋಡಿ ಸರ್.
ಓ, ಗಿಲ್ಲೇ ಇಲ್ವೇನೆ ದಾಖಲೆ? ಪಕ್ಕ ಸೈಟ್ ಎಷ್ಟಪ್ಪ? ಏ, ಏನಪ್ಪ ಮಾತಾಡ್ತೀನಿ ನೀನು? ನಾನ್ನೂರ ಇಪ್ಪತ್ತೊಂದು ಅದು ಹೆಂಗಾಗುತ್ತೆ? ನಾನ್ನೂರ ಹನ್ನೊಂದು. ನಾ ಪಕ್ಕ ಸೈಟ್ ನಾನ್ನೂರ ಹತ್ತು, ಇದು ನಾನ್ನೂರ ಹನ್ನೊಂದು, ಅದ್ರ ಪಕ್ಕ ಸೈಟ್ ನಾನ್ನೂರ ಹನ್ನೆರಡು. ಎಲ್ಲಿದ್ಯಾ ನೀನು? ಏಯ್, ಅರೆಸ್ಟ್ ಮಾಡ್ರಿ ಮೇಡಮ್ ಇವ್ರನ್ನ.
ಸರ್, ನೀವೇನು ಅನ್ಕೊಂಡಿದ್ದೀರಾ? ನಮಗೇನು ಬೇರೆ ಕೆಲಸ ಇಲ್ವಾ? ಏನು ಸರ್ ನೀವು ಹಿಂಗೆಲ್ಲ ಮಾತಾಡ್ತೀರಾ? ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ಏನು ಸರ್, ಮಾಡಿರೋದೇ ಕ್ರೈಮು, ಇವ್ರಿಗೆ ರೆಸ್ಪೆಕ್ಟ್ ಬೇರೆ ಕೊಡ್ಬೇಕಂತೆ ಸರ್. ನೋಡಿ, ಇಂಥ ಜನ ಎಲ್ಲೆಲ್ಲಿಂದ ಬಂದ್ಬಿಡ್ತಾರೆ ಸರ್. ಇವ್ರ ಸೆಕ್ಷನ್ ತ್ರಿಬಲ್ ಜೀರೋ ಪ್ರಕಾರ ಇವ್ರನ್ನ ಸ್ವಲ್ಪ ಜೈಲ್ಗೆ ಹಾಕ್ಬಿಟ್ರೆ ಅವಾಗ ಗೊತ್ತಾಗುತ್ತೆ ಸರ್. ಪಾಪ ಬಡವ್ರಿಗೆ ಆಮೇಲೆ ಅಮಾಯಕರಿಗೆಲ್ಲ ಮೋಸ ಮಾಡಿಕೊಂಡು ಇವರು ಇದೇ ಸರ್, ಇವ್ರದ್ದು ಇದೇ ಸ್ಕ್ಯಾಮ್ ಮಾಡ್ತಿದ್ರೆ ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡಿದ್ದಾರೆ ನೋಡಿ ಸರ್ ಇವತ್ತು.
ಹೌದು ಹೌದು ಮೇಡಮ್, ಇಲ್ಲಿ ನೋಡಿ, ನಮಗೇನು ಗೊತ್ತಾಗಲ್ಲ, ನಾವು ಗುಗ್ಗುಗಳು ಅನ್ಕೊಬಿಟ್ಟಿಯಾ? ಯೋ, ಏ ಯಾರ ಹತ್ರ ಮಾತಾಡ್ತಿದೀಯ? ಏ ಮೇಡಮ್, ಅರೆಸ್ಟ್ ಮಾಡ್ರಿ ಇವ್ರಿಬ್ಬರನ್ನು, ಬಿಡ್ಬೇಡಿ. ಪಾಪ ಗೌಡ್ರು ಮೇಲೆ ಇದು ಮಾಡಿದ್ದೀರಲ್ರಿ. ನಿಮ್ಮದು ದಾಖಲೆ ಎಲ್ಲಿದೆ? ಅದು ನಾನ್ನೂರ ಇಪ್ಪತ್ತೊಂದು, ಇದು ನಾನ್ನೂರ ಹನ್ನೊಂದು ಸೈಟು. ಏನು ನಮಗೇನು ಮಾಡೋಕ್ಕೆ ಕೆಲಸ ಇಲ್ವಾ ನಿಮ್ಮಿಂದ?
ಸರ್, ಇಲ್ಲೇ ನೋಡಿ ಸರ್. ಇನ್ನು ಏನು ಸರ್ ನೀವು ಹಿಂಗೆ ಅಂದ್ಬಿಟ್ರಿ? ಅರೆಸ್ಟ್ ಗಿರೆಸ್ಟ್ ಅಂತಿದ್ದೀರಾ. ನಮ್ಮ ಹತ್ರ ಒಂದು ಲಾಯರ್ ಎಲ್ಲ ಇದ್ದಾರೆ. ಏನು ಹಂಗೆ ಹಂಗೆ ಇದು ಮಾಡ್ತಾ ಇದ್ದೀರಾ?
ಓ, ಲಾಯರ್ ನಾನು ನೋಡಿದ್ದೀನಿ. ನಾನು ದಿನಕ್ಕೆ ನಿನ್ನಂತ ಎಷ್ಟು ಕೇಸ್ ಬರ್ತಾವ ಗೊತ್ತೇನೆ? ಅವೆಲ್ಲ ಗೊತ್ತಿಲ್ಲ. ಲಾಯರ್ ಕರ್ಸ್ತೀಯ ಕರ್ಸು, ಯಾವನ್ ಕರ್ಸ್ತೀಯ ಕರ್ಸು. ನಡಿ, ಅಲ್ಲಿ ರೋಡಲ್ಲಿ ನಿಂತ್ಕೊಂಡು ಮಾತಾಡೋಣ. ಇಲ್ಲೇನು ಮಾತಾಡ್ತಿದ್ಯಾ? ನಡಿ, ಜೈಲಿಗೆ ನಡಿ ನಡಿ ನಡಿ.
ಸರ್, ನಮ್ಗೆ ಅವೆಲ್ಲ ಬೇಡ ಇವಾಗ. ಸುಮ್ಮನೆ ಯಾಕೆ, ನಾವು ಕಂಪ್ಲೇಂಟ್ ವಾಪಸ್ ತಗೊಬಿಡ್ತೀವಿ ಬಿಡಿ ಸರ್. ಹಾಂ ಹಾಂ ನೋಡಿದ್ರೆ ಸರ್, ಮಾಡಿರೋದೇ ತಪ್ಪು ಕೆಲಸ, ಸಿಗಾಕೊಂಡ್ಬಿಟ್ರು ಅಂತ ಗೊತ್ತಾದ ಕೂಡಲೇ ನೋಡಿ ಹೆಂಗೆ ನೋಡಿದ್ರೆ ಸರ್.
ಹ್ಞೂ ಕಣಮ್ಮ, ನನ್ಗೆ ಗೊತ್ತು. ನಾನು ಎಡವಟ್ಟು ಮಾಡ್ಕೊಂಡು ಇವು ಗೂಬೆಗಳದ್ದು ಫೋನ್ ಇದು ಕೇಸ್ ತಗೊಬಿಟ್ಟಿದ್ದೀನಿ ನೋಡಿ. ಹಾಂ, ಮಾಡಿರೋದೇ ಅಲ್ಕ ಕೆಲಸ. ಅವ ಅವಮ್ಮ ಬೇರೆ ರೆಸ್ಪೆಕ್ಟ್ ಬೇರೆ ಬೇಕಂತೆ. ನಡಿಯಮ್ಮ, ಜೈಲಿಗೆ ನಡಿ. ನೀನು ಕಂಪ್ಲೇಂಟ್ ವಾಪಸ್ ತಗೊಂಡ್ರು ಬಿಡಲ್ಲ, ಏನು ತಗೊಂಡ್ರು ಬಿಡಲ್ಲ. ಒಂದು ವಾರ ಜೈಲಿಗೆ ಹಾಕಿ ಇದು ಮಾಡಿದ್ರೆ ಸರಿ ಹೋಗುತ್ತೆ.
ಇಲ್ಲ ಬಿಡಿ ಸರ್, ನಮ್ಮದೇ ತಪ್ಪು, ನಾವು ಪೆನಾಲ್ಟಿ ಕಟ್ತೀವಿ ಬೇಗ ಬೇಗ. ನಮ್ಗೆ ಯಾಕೆ ಬೇಕು ಇವ್ರದ್ದೆಲ್ಲ? ನಮ್ಮದೇ ಹಿಡ್ಕೊಂಡು ನಮ್ಮ ಮೇಲೆ ಹೇಳ್ತಾರೆ.
ಅದ್ಯಾರೋ ಲಾಯರ್ ಕರ್ಸ್ತೀನಿ ಅನ್ನಲ್ಲ, ಲಾಯರ್ನೇ ಕರ್ಸು. ನಾವು ಒಳಗಡೆ ಹಾಕಿರ್ತೀವಿ, ಆ ಲಾಯರ್ ಬಂದು ಬಿಡ್ಸ್ಕೊಳಕ್ ಹೇಳು. ಹಿಂಗೆ ಅರೆಸ್ಟ್ ಮಾಡ್ತಾ ಇದೀವಮ್ಮ ನಿಮ್ಮಿಬ್ಬರೂ, ಸೆಕ್ಷನ್ ಜೀರೋ ಜೀರೋ ಪ್ರಕಾರ ಅರೆಸ್ಟ್ ಮಾಡ್ತಾ ಇದೀವಿ. ಸರ್, ಹೋಗ್ಲಿ ಬಿಟ್ಬಿಡಿ ಸರ್. ಸುಮ್ಮನೆ ಯಾಕೆ? ಪಾಪ ಅವ್ರಿಗೆ ಗೊತ್ತಿಲ್ಲ, ಪಾಪ ಅವರು ಕನ್ಫ್ಯೂಸ್ ಮಾಡ್ಕೊಂಡವ್ರೆ. ಇದು ನೂರ ನಾನ್ನೂರ ಹನ್ನೊಂದು ಸೈಟು, ಪಾಪ ಅವ್ರ ಪಕ್ಕದ ಬೀದಿದು, ಕನ್ಫ್ಯೂಸ್ ಮಾಡ್ಕೊಂಡವ್ರು ಬಿಡಿ ಸರ್, ಹೋಗ್ಲಿ.
ಹಂಗೆಲ್ಲ ಬಿಡೋಕ್ಕಾಗಲ್ಲ ರೀ, ಇವರು ಇಂಥವರೇ ಇರ್ತಾರೆ. ಹಾಂ, ಹಂಗೆಲ್ಲ ಬಿಡೋಕ್ಕಾಗಲ್ಲ. ನೀವು ಹೇಳ್ತಾ ಇದ್ದೀರಾ ಅಂತ ಇದೊಂದ್ಸಲಿ ಕ್ಷಮಿಸ್ತಾ ಇದ್ದೀನಿ. ಇಲ್ಲ ನಂಗೆ ಎಷ್ಟು ಸಿಟ್ಟು ಬಂದಿತ್ತು ಅಂದರೆ ಗೌಡ್ರೆ, ನಂಗೆ ಅಷ್ಟು ಸಿಟ್ಟು ಬಂದಿತ್ತು. ನಿಮ್ಮಂಥವ್ರು ಒಳ್ಳೆಯವ್ರ ಮೇಲೆ ಇದು ಕೊಟ್ಟಾರ ನೋಡಿ, ಅದು ಒಂದು ಕೋಟಿ ಸೆಟ್ ತಿನ್ನಕ್ಕೆ ನೋಡ್ತಾವ್ರು ನೋಡಿ ಇವರು. ಹೋಗ್ಲಿ, ನೀವು ಹೇಳ್ತಾ ಇದ್ದೀರಾ ಅಂತ ಬಿಡ್ತಾ ಇದೀವಿ, ಹೋಗ್ರಿ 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 ಆತಾಗೆ, ಇನ್ನು ಮತ್ತೆ ಬ ಕಂಡ್ಗಿಂಡೀರ.
ಸರಿ ಸರ್, ಹ್ಞೂ ಆಯಿತು, ತಪ್ಪಾಯಿತು ಸರ್. ಹಾಂ, ಹೋಗ್ತಾ ಇದ್ದೀವಿ ಸರ್, ಹೋಗ್ತೀವಿ.
ಏ ಏನ್ರಿ ನಿಮ್ದು ಈ ಥರ ಎಲ್ಲ ಮಾತಾಡ್ತೀರಾ? ನಾವ್ ಹೇಳ್ದ್ವಿ ತಾನೇ ಪೆನಾಲ್ಟಿ ಕಟ್ತೀವಿ ಅಂತ. ಏನು ಹೆಣ್ಮಕ್ಳ ಮೇಲೆ ಈ ಥರ ಎಲ್ಲ ಮಾತಾಡ್ತೀರಾ? ನನ್ ಕೇಸ್ ಹಾಕ್ಲಾ? ಕಂಡಿದೀನ್ ಮುಚ್ಚಮ್ಮ ನಿಂದು. ಏನಮ್ಮ ನಿಮ್ದೆಲ್ಲ ನಿಮ್ದೆಲ್ಲ ಮಾಡಕ್ ಕೆಲ್ಸಿಲ್ವಾ? ಬರೀ ಸ್ಕ್ಯಾಮ್ಗಳು ಮಾಡ್ಕೊಂಡು ಅಮಾಯಕರು ಜನರ ಮೇಲೆ. ಇವಾಗ ಮತ್ತೆ ಇವಾಗ ಜಾಸ್ತಿ ಏನಾರು ಮಾಡಿದ್ರೆ ಮತ್ತೆ ಕೇಸ್ ಹಾಕ್ತೀವಿ ನೋಡಿ.
ಬಿಡಿ ಮೇಡಮ್, ಅವ್ರಿಗೊಂಚೂರು ಗೊತ್ತಾಗಿಲ್ಲ ನಮ್ಮ ತಂಗಿಯವ್ರಿಗೆ. ಹಾಂ ಸರ್, ನಾವು ಹೋಗ್ತೀವಿ ಸರ್, ಇಲ್ಲಿದ್ದರೆ ಸುಮ್ಮನೆ ನಿಮ್ಗೆ ಇದಾಗುತ್ತೆ, ಹೋಗ್ತೀವಿ ಸರ್, ಹೋಗ್ತೀವಿ. ಅಲ್ಲಮ್ಮ ಸುಮ್ಮನೆ ಇರಮ್ಮ, ನಾವು ಗೊತ್ತಾಗ್ದಲ್ಲೇ ಬಂದಿರೋದು, ನಿಂಗೂ ಗೊತ್ತಾಗಲ್ವಾ? ನೀನು ಗೂಬೆಯಿಂದನೇ ನಾನು ಬಂದು ಇವ್ರ ಮೇಲೆ ಕೇಸ್ ಹಾಕಿದ್ದು. ನೀನು ಕರೆಕ್ಟಾಗಿ ಓದಿದೀಯಾ, ಗೊತ್ತಾಗಿಲ್ವಾ ನಿಂಗೆ?
ಅಯ್ಯೋ ಗೊತ್ತಾಗಿಲ್ಲ ಬಿಡೋಣ, ಬಾ ಹೋಗೋಣ.
ಸರಿ ಗೌಡ್ರೆ, ಏನೋ ಗೊತ್ತಾಗಿಲ್ಲ, ನಮ್ಗೇನು ಗೊತ್ತು, ಯಾರೋ ಬಂದು ಕಂಪ್ಲೇಂಟ್ ಕೊಡ್ತಾರೆ, ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ. ಹಾಂ, ನಿಮ್ದೇನಿಲ್ಲ, ನೀವು ಆರಾಮಾಗಿ ಮನೆ ಕಟ್ಕೊಳ್ಳಿ. ಇನ್ನೇನಾರು ಆದರೆ ಬಂದು ನೀವು ನಮ್ಮ ಹತ್ರ ಕಂಪ್ಲೇಂಟ್ ಕೊಡಿ, ಇನ್ನೇನಾರು ಆದರೆ ನಾವಿದ್ದೀವಿ, ಏನು ತಲೆ ಕೆಡಿಸ್ಕೊಬೇಡಿ. ಹಾಂ, ಹೋಗ್ತಾ ಇದ್ದೀವಿ, ಗೌಡ್ರಿಗೆ ಹೇಳ್ಬಿಡಿ.
ಸರಿ ಸರ್, ಸರಿ ಸರಿ. ಹಂಗೆ ಮನೆ ಕಟ್ಟಿದ್ಮೇಲೆ ಗೃಹ ಪ್ರವೇಶಕ್ಕೆ ಬನ್ನಿ ಸರ್. ಹಾಂ, ಓಕೆನಾ? ನನ್ನ ಮಗನೂ ತುಂಬ ಬೇಜಾರಾಗ್ಬಿಟ್ಟಿದ್ದ ಪಾಪ, ನೋಡಿ ಮಾತೇ ಆಡ್ತಾ ಇಲ್ಲ.
ಸರ್, ನನಗೆ ಎಷ್ಟು ಇದಾಗ್ಬಿಟ್ಟಿತ್ತು ಅಂದರೆ ತಲೆ ಕೆಟ್ಟೋಯ್ತು. ಒಂದು ಕೋಟಿ ಹಾಕಿರ ಸರ್, ಮತ್ತೆ ಇದು ಮನೆ ಕಟ್ಟಕ್ಕೆ ಒಂದು ಕೋಟಿ ಮತ್ತೆ ಸಾಲ ಮಾಡಿದ್ದೀನಿ. ಒಂದು ಕೋಟಿ ನನ್ನ ಹತ್ರ ಇತ್ತೊಂದು ಸೈಟ್ ತಗೊಬಿಟ್ಟಿದೆ, ಭಾರಿ ಟೆನ್ಷನ್ ಆಗ್ಬಿಟ್ಟಿತ್ತು ಸರ್. ಅವೆಲ್ಲ ಇದ್ದಿದೆ ರೀ, ಅಕ್ಕಪಕ್ಕದಲ್ಲಿ ಇಂಥವೆಲ್ಲ ಕಿರ್ಕಿರ್ತವೆ. ಸರಿ ಸರಿ, ನಾವು ಇನ್ನು ಹೋಗ್ತೀವಿ ಗೌಡ್ರೆ, ನಾವು ಹೋಗ್ತೀವಿ.
ಸರಿ ಸರಿ ಸರಿ, ಓಟ್ ಬನ್ನಿ ಸರ್, ಬೇಜಾರು ಮಾಡ್ಕೋಬೇಡಿ. ನಮ್ಮಿಂದ ತಪ್ಪೇನಾಗಿಲ್ಲ, ಅವರಿಂದ ತಪ್ಪಾಗಿರೋದು. ಹಾಂ ಸರಿ ಸರ್, ಟೀ ಗೀ ಕುಡಿತೀರಾ ಸರ್?
ಅವೇನು ಬೇಡ ಗೌಡ್ರೆ, ನೀವು ಇಷ್ಟು ಹೇಳಿದ್ರಲ್ಲ ಅಷ್ಟೇ ಸಾಕು. ಬರ್ತೀವಿ ಬರ್ತೀವಿ ಗೌಡ್ರೆ, ಹೋಗ್ಬಿಟ್ಟು ಬರ್ತೀವಿ.
ನೋಡಿದ್ರಲ್ಲ ಈಗಿನ ಕಾಲದಲ್ಲಿ ಜನ ಯಾವ್ಯಾವ ಥರ ಮೋ- ಮೋಸ ಎಲ್ಲ ಮಾಡ್ತಾರೆ, ಫೋರ್ಜರಿ ಅಂತ. ನೀವು ಹುಷಾರಾಗಿರಿ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ.